ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಈವ್ನಿಂಗ್ ಲೇಟ್ ಈವ್ನಿಂಗ್ ಈಗ ಅರೌಂಡ್ ಸೆವೆನ್ ತರ್ಟಿ ಏಟ್ ಈ ಒಂದು ಮರ್ಡರ್ ಕೇಸ್ ಕೇಸ್ ಆಗಿದೆ ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದಿದ್ದಾರೆ ಮೂರು ಜನಗೆ ಔಟ್ ಆಫ್ ದಟ್ಟಿದ್ರೂ ಜನರು ಡೆತ್ ಆಗಿದೆ ಥ್ರೋಟ್ ಡೆತ್ ಆಗಿದೆ ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ ಶಾರ್ಟ್ ವೆಪನ್ಸಿಂದ ಇಂಜುರಿ ಇದೆ ಅವ್ರಿಗೆ ಬ್ಲಡ್ ಲಾಸ್ ಕರೆನ್ ಬಗ್ಗೆ ಅವ್ರಿಗೂ ಡೆತ್ ಆಗಿದೆ ಮತ್ತು ಇನ್ನೊಬ್ರು ಥರ್ಡ್ ಪರ್ಸನ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ದೋ ಮಾಡಿದ್ದಾರೆ ಸೊ ಅಲ್ಲಿ ಈಗ ಶಿಫ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ ಮೊದಲಿಂದ ಇವ್ರದ್ದು ಬಟ್ಲಲ್ಲಿ ಇಲ್ಲಿ ಪಕ್ಕಿ ಪಿಕ್ ಬಾಲಿನಲ್ಲಿ ವಾಸ ಇದೆ ಮೊದಲಿಂದ ಗಲಾಟ ಇದೆ ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ ಸೊ ಆಮೇಲೆ ಲಾಸ್ಟ್ ಲಾಸ್ಟ್ ಮಂತ್ ಕೂಡ ಏನಾದರೂ ಆಯಿತು ಆ ಟೈಮಿಗೆ ಕೂಡ ಕೇಸ್ ಕಂಪೀರ್ ಕೇಸ್ ಕೊಡೋದಿದೆ ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನಗೆ ಅಟ್ಯಾಕ್ ಮಾಡಿದ್ದಾರೆ ಮತ್ತೆ ಈ ಥರ ಅವರಿಗೆ ಇದ್ದ ಕಾರಣ ಬಗ್ಗೆ ಅಟ್ಯಾಕ್ ಕೂಡ ಆಗಿದೆ ಅಂತ ನಾವು ಆಲ್ರೆಡಿ ನಮ್ಮ ಸ್ಟಾಫಿಗೆ ಡೆ ಮಾಡಿದ್ದೀವಿ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರು ಯಾರು ಇನ್ವಾಲ್ವ್ ಇದ್ದಾರೆ ಮತ್ತು ಎಕ್ಸ್ಟ್ರಾ ಸ್ಟಾಫ್ ಕೂಡ ಡೆಪ್ಲಾಯ್ ಮಾಡಿದ್ದೀವಿ ಬಸ್ಸಲ್ಲಿ ಕಡೆ ಸೊ ದಟ್ ಲಾ ಅಂಡ್ ಆರ್ಡರ್ ಸೇಫ್ಟಿ ಮತ್ತು ಪೀಸ್ಫುಲ್ ಕಂಡೀಷನ್ ಏನು ತೊಂದರೆ ಆಗಬಾರ್ದು ಎಲ್ಲ ಕಾನ್ಫಿಡೆನ್ಸಲ್ಲಿ ತೊಗೊಂಡಿದ್ದೀವಿ ಫ್ಯಾಮಿಲಿಗೆ ಬೇಗ ಅರೆಸ್ಟ್ ಮಾಡ್ತೀವಿ ಈ ಹಿಂದೆ ಖಾಲಿ ಡಿಸ್ಪ್ಯೂಟ್ಸ್ ವಗೈರಹ ಇದೆ ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ ಜಮೀನು ವಗೈರಹ ಅದು ಕೂಡ ಇದೆ ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಗಲಾಟೆ ನೋಡ್ತಾ ಇದ್ದೀವಿ ಈ ಥರ ಹೇಳ್ತಾ ಈಗ ಆರೋಪಿ ಸಿಗುತ್ತೆ ಅದು ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ ಇಂಟೆನ್ಷನ್ ಮೋಟಿವ್ ಏನಿದೆ ಆಮೇಲೆ ಡಿಸ್ಕಸ್ ಮಾಡ್ತೀವಿ ಅದು ನಾನು ಫೇಸಿ ನೋಡಿ ಈಗ ಜಸ್ಟ್ ಸೆವೆನ್ ಆಗಿದೆ ನಾವು ಕೂಡ ಹಾಸ್ಪಿಟಲಲ್ಲಿ ಅಲ್ಲಿ ಈಗ ಜಸ್ಟ್ ನೋಡಿದೀವಿ ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ ಕಂಪ್ಲೇಂಟ್ ಕಂಪ್ಲೇಂಟ್ ಜೊತೆ ಕೂಡ ಮಾತಾಡಿದ್ದೀವಿ ಕಂಪ್ಲೇಂಟ್ ತೊಗೊಂಡಿದ್ದೀವಿ ಕಂಪ್ಲೇಂಟ್ ರೆಜಿಸ್ಟರ್ ಆಗ್ತಾಯಿದ್ದೀವಿ ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಆಗಿದೆ ಮತ್ತು ಹಳೆ ವಿಚಾರ ಏನೇನಂದರೆ ಅದು ಈಗ ಪತ್ತೆ ಮಾಡ್ತೀವಿ ಸೊ ಪರ ಹೇಳ್ತಾ ಇದ್ದಾರೆ ಅವರು ಅದು ನಾವು ಕನ್ಫರ್ಮ್ ಮಾಡ್ತೀವಿ ಹಳೆಯ ವಿಚಾರ ಬಗ್ಗೆ ಹಳೆ ಟೈಮಲ್ಲಿ ಏನು ಗಲಾಟಾಗಿದೆ ಎಷ್ಟು ಕೇಸ್ ಆಗಿದೆ ಅದು ಎಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ